ಇಪ್ಪತ್ತು ವರ್ಷದಿಂದ ಬ್ಯಾಕ್ ಪೈನು ಬಹಳ ಡಾಕ್ಟರ್ಗೆ ನೋಡಿದ್ದೆ, ಮೂರು ರಾಷ್ಟ್ರಗಳನ್ನು ತಿರುಗಾಡಿದ್ದೆ, ಎಲ್ಲೆಲ್ಲಿ ಕೂಡ ವಾಶ ಆಗಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ಬೆಡ್ ರೆಸ್ಟ್ ನಲ್ಲಿ ಇರ್ಬೇಕಂತ ಹೇಳ್ತಾ ಇದ್ರು.
ಎಷ್ಟು ದಿವಸ ಅಂತ ರೆಸ್ಟ್ ಅಲ್ಲಿ ಇರೋದು?
ಆ ತರ ಇಪ್ಪತ್ತು ವರ್ಷ ಹಂಗೆ ಹ್ಮ್ ಭಗವಂತನ ನೆನೆಸ್ಕೊಂಡು ಅವ್ರು ನಡೆಸ್ತಾರೆ, ಅವ್ರು ಏನೋ ಒಂದು ದಾರಿ ತೋರಿಸ್ತಾರೆ ಅಂತ ನನಗೆ ಒಂದು ನಿಶ್ಚಯ ಇತ್ತು.
ಹ್ಮ್ ಹ್ಮ್
ಭಗವಂತ ನಿಮ್ಮಿಂದ ನಮಗೆ ದಾರಿ ತೋರಿಸಿದ್ದಾರೆ, ನಮಗೆ ಬಹಳ ಖುಷಿ ಆಯ್ತು ರೀ.
ಖುಷಿ ಆಯ್ತು.
ಆಪರೇಷನ್ ಆಯ್ತು, ಅದರಿಂದ ನಮಗೆ ಬಹಳ ಪೇನ್ ಆಗ್ತಾ ಇತ್ತು.
ಹ್ಮ್ ಆಗ್ತಾ ಇತ್ತು.
ಆವಾಗಲಿಂದ ಟ್ಯಾಬ್ಲೆಟ್ಸ್ ಕೂಡ ಒಂದು ಹತ್ತು ತಿಂಗಳದಿಂದ ಬಿಟ್ಬಿಟ್ಟಿದ್ದೀನಿ ರೀ, ತಗಂತ ಇಲ್ಲ.
ತಗೊಂಡಿಲ್ಲ. ಸೂಪರ್, ಅದ್ಭುತ.
ಹ್ಮ್ ನಿಮ್ದು ಒಂದು ವಿಡಿಯೋ ಕೇಳಿದೀನ್ರಿ, ಕೇಳಿದ ಕೂಡಲೇ ನನಗೆ ನಂಬಿಕೆ ಆಗ್ಬಿಡ್ತು, ಇದು ನನಗೆ ವಾಸಿ ಆಗೇ ಆಗುತ್ತೆ, ಹೋಗೋಣ ಹೋಗೋಣ ಅಂತ ನಾನು ಬಂದ್ಬಿಟ್ಟೆ.
ಹ್ಮ್ ಹ್ಮ್
ಟೆನ್ ಮಿನಿಟ್ಸ್ ಕೂಡ ನಾನು ಕುತ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ, ಅಂತದು ಕಡಿಮೆ ಆಯ್ತಂದ್ರೆ ನನಗೆ ಬಹಳ ಖುಷಿ ಆಯ್ತು ರೀ.
ಹ್ಮ್ <laughs> ಹಾ,
ಅವ್ರ ವಿಡಿಯೋ ನೋಡಿ ನಾನು ಕೂಡ ಕಲ್ತು ಅಲ್ಲಿ ಆ ರಾಜಸ್ಥಾನ ಹೋಗಿ ಅಲ್ಲಿಗೆ ಬಹಳ ಮಂದಿಗೆ ಟ್ರೀಟ್ಮೆಂಟ್ ಮಾಡಿದ್ದೆ.
ನೀವು ಕಲಿತಾ ಇದ್ದೀರಾ ಇದನ್ನ? ಸೂಪರ್. ವಯಸ್ಸೆಷ್ಟು ಇವಾಗ ನಿಮ್ ತಮ್ದು?
ನಮ್ಗೆ ಅರವತ್ತೈದು ರೀ ಈಗ.
ಅರವತ್ತೈದು ವರ್ಷದಲ್ಲಿ ಇವರು ಟಿ ಎಂ ಕೋರ್ಸ್ ಕಲಿತಾ ಇದ್ದಾರೆ. ಕಲಿಯೋದೊಂದೇ ಅಲ್ಲ, ಆ ಅವರು ಬ್ರಹ್ಮಕುಮಾರಿ ಸಮಾಜದಲ್ಲಿ ಇರೋದ್ರಿಂದ ಅಲ್ಲಿರೋ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.
ಆ ಎಲ್ ಎಲ್ಲರಿಗೆ ಕೊಡ್ತಾ ಇದೀನ್ರಿ, ಸೆಂಟ್ರಕ್ ಹೋಗಿದ್ರೆ ಎಲ್ಲರಿಗೆ ಕೂಡ ಕೊಡ್ತಾ ಇದೀನಿ.
ಸೊ ನೀವೇ ಡಾಕ್ಟರ್ ಇವಾಗ. <laughs>
ಭಗವಂತ ಆ ತರ ಮಾಡಿಸಿದ್ದಾರೆ ನಿಮ್ ಮೂಲಕ.
ಇವಾಗ ಫೈನಲ್ ಆಗಿ ನಮ್ದು ಅಜೆಂಡಾ ಒಂದೇ, ಆರೋಗ್ಯವಾಗಿರ್ಬೇಕು, ಖುಷಿಯಾಗಿರ್ಬೇಕು, ದೇಹದಲ್ಲಿ ಯಾವುದೇ ತರ ನೋವುಗಳು ಇರಬಾರ್ದು.
ನಿಮಗೆ ಎಷ್ಟು ಆ ಹೌದ್ರಿ. ರೀ, ಇದು ಎಷ್ಟು ಉಪಯೋಗ ಅಂದ್ರೆ ನಮಗೆ ಸೈಡ್ ಎಫೆಕ್ಟ್ ಇಲ್ಲ, ನಮಗೆ ದುಡ್ಡು ಖರ್ಚಿಲ್ಲ, ಆಸ್ಪತ್ರೆಗೆ ಹೋಗೋ ಟೆನ್ಷನ್ ಇಲ್ಲ.
ಹ್ಮ್ <laughs>
ಖುಷಿ ಖುಷಿಯಲ್ಲಿ ನಾವು ಟ್ರೀಟ್ ಮಾಡ್ಕೊಳ್ತಾ ಇದೀವಿ, ಬೇರೆಯವ್ರಿಗೆ ಟ್ರೀಟ್ ಮಾಡ್ತಾ ಇದೀವಿ.
ಸೂಪರ್,
ಅನೇಕರು ಸುಖ ಕೊಟ್ಟಿದ್ದಕ್ಕೆ ನಮಗೆ ಆಶೀರ್ವಾದಗಳು ಕೂಡ ಪ್ರಾಪ್ತಿ ಆಗ್ತಾ ಇವೆ.
ಅದ್ಭುತ.
ಆ ಎಷ್ಟು ಆನಂದ ಆಗ್ತಾ ಇದೆ ಅಂದ್ರೆ ನಿಮಗೆ ಅದಕ್ಕೆ ಧನ್ಯವಾದಗಳು ಹೇಳೋಣ ಅಂತ ನಿಮಗೋಸ್ಕರ ಬಂದಿದ್ದೀನ್ರಿ.
Thank you very much.